ಬೆಂಗಳೂರಿನ ಗಡಿಬಿಡಿಯಿಂದ ಸ್ವಲ್ಪ ದೂರದಲ್ಲಿದ್ದ ಆ ಸುಸಜ್ಜಿತ ಅಪಾರ್ಟ್ಮೆಂಟ್ನ 10ನೇ ಮಹಡಿಯ ಮನೆಯ ಬಾಲ್ಕನಿಯಲ್ಲಿ ನಿಂತಿದ್ದಳು ಸುಮಾ. ಕೈಯಲ್ಲಿದ್ದ ಕಾಫಿ ಕಪ್ ತಣ್ಣಗಾಗಿತ್ತು. ಆದ್ರೆ ಅವಳ ಗಮನ ಮಾತ್ರ ದೂರದಲ್ಲಿ ಮಿನುಗುತ್ತಿದ್ದ ನಗರದ ದೀಪಗಳ ಮೇಲಿತ್ತು. 2 ವರ್ಷಗಳ ಹಿಂದೆ ಪ್ರೇಮ್ನನ್ನು ಪ್ರೀತಿಸಿ ಮದುವೆಯಾದಾಗ ಈ ಮನೆಯ ಪ್ರತಿಯೊಂದು ಮೂಲೆಯನ್ನೂ ಅವಳೇ ಆಸಕ್ತಿಯಿಂದ ಸಿದ್ಧಪಡಿಸಿದ್ದಳು. ಆದ್ರೆ ಇಂದು ಆ ದುಬಾರಿ ಪೀಠೋಪಕರಣಗಳು, ಗೋಡೆಯ ಮೇಲಿದ್ದ ಕಲಾಕೃತಿಗಳು ಎಲ್ಲವೂ ಅವಳನ್ನು ಅಣಕಿಸುವಂತೆ ಭಾಸವಾಗುತ್ತಿತ್ತು. ಮನೆಯ ತುಂಬಾ ವಸ್ತುಗಳಿದ್ದವು, ಆದ್ರೆ ಮನಸ್ಸಿಗೆ ಬೇಕಾದ ನೆಮ್ಮದಿ ಇರಲಿಲ್ಲ. ಪ್ರೇಮ್ ನಗರದ ಓರ್ವ ಯಶಸ್ವಿ ಉದ್ಯಮಿ. ಅವನಿಗೆ ತನ್ನ ಕೆಲಸವೇ ಪ್ರಪಂಚ. ಮದುವೆಯಾದ ಹೊಸದರಲ್ಲಿ ಎಲ್ಲವೂ ಚೆನ್ನಾಗಿತ್ತು. ಪ್ರೀತಿಯ ಮಾತುಗಳು, ಜೊತೆಯಾದ ಪಯಣಗಳು, ಭವಿಷ್ಯದ ಕನಸುಗಳು ಎಲ್ಲವೂ ಇದ್ದವು. ಆದರೆ ದಿನಗಳು ಕಳೆದಂತೆ, ಅವನ ಬಿಸ್ನೆಸ್ ಬೆಳೆದಂತೆ ಅವರ ನಡುವಿನ ಅಂತರವೂ ಬೆಳೆಯಿತು. ಈಗಂತೂ ಮಾತುಕತೆಗಳು ಕೇವಲ ಊಟ ಆಯಿತಾ, ಆಫೀಸಿಂದ ಯಾವಾಗ ಬಂದೆ ಎಂಬಂತಹ ಯಾಂತ್ರಿಕ ಪ್ರಶ್ನೆಗಳಿಗೆ ಸೀಮಿತವಾಗಿದ್ದವು. ಅವಳು ಸಾಫ್ಟ್ವೇರ್ ಇಂಜಿನಿಯರ್. ದಿನವಿಡೀ ಕೋಡಿಂಗ್, ಮೀಟಿಂಗ್ ಅಂತ ಬ್ಯುಸಿಯಾಗಿದ್ದರೂ ಸಂಜೆ ಮನೆಗೆ ಬಂದ ಮೇಲೆ ಅವಳನ್ನು ಸ್ವಾಗತಿಸುತ್ತಿದ್ದುದು ಮೌನ. ಪ್ರೇಮ್ ಹೆಚ್ಚಾಗಿ ರಾತ್ರಿ ತಡವಾಗಿ ಬರುತ್ತಿದ್ದ. ಹಾಗೆ ಬಂದಾಗಲೂ ಫೋನ್ ಅಥವಾ ಲ್ಯಾಪ್ಟಾಪ್ನಲ್ಲಿ ಮುಳುಗಿರುತ್ತಿದ್ದ. ಅಂದೂ ಹಾಗೆಯೇ ಆಯಿತು. ರಾತ್ರಿ 10 ಗಂಟೆಗೆ ಮನೆಗೆ ಬಂದ ಪ್ರೇಮ್ ಸೋಫಾದ ಮೇಲೆ ಕುಳಿತು ಫೋನ್ ನೋಡಲಾರಂಭಿಸಿದ. ಪ್ರೇಮ್, ಊಟ ಮಾಡೋಣ್ವಾ ಎಂದು ಕೇಳಿದಳು ಸುಮಾ ಬಹಳ ನಿರೀಕ್ಷೆಯಿಂದ. ನೀನು ಮಾಡು, ನಂಗೆ ಸ್ವಲ್ಪ ಕೆಲಸ ಇದೆ, ಆಮೇಲೆ ಮಾಡ್ತೀನಿ. ಅವನ ಉತ್ತರ ಫೋನಿಂದ ಕಣ್ಣೆತ್ತದೆಯೇ ಬಂತು. ಸುಮಾಳಿಗೆ ಅಭ್ಯಾಸವಾಗಿ ಹೋಗಿತ್ತು. ಒಬ್ಬಳೇ ಡೈನಿಂಗ್ ಟೇಬಲ್ ಮೇಲೆ ಕುಳಿತು ಊಟ ಮಾಡಿದಳು. ಪ್ರತಿ ತುತ್ತು ಗಂಟಲಲ್ಲಿ ಸಿಕ್ಕಿಹಾಕಿಕೊಂಡ ಅನುಭವ. ಅವಳ ಕಣ್ಣುಗಳು ತುಂಬಿ ಬಂದವು. ಈ ಒಂಟಿತನ ಅವಳನ್ನು ಒಳಗಿನಿಂದಲೇ ಕೊರೆಯುತ್ತಿತ್ತು. ಪ್ರೀತಿಸಿ ಮದುವೆಯಾಗಿದ್ದೇ ಇಂತಹ ಮೌನವನ್ನು ಅನುಭವಿಸಲ? ಅವಳ ಮನಸ್ಸು ಪ್ರಶ್ನೆಗಳ ಸುಳಿಯಲ್ಲಿ ಸಿಲುಕಿತ್ತು. ಒಂದು ವೀಕೆಂಡ್ ಅವಳ ಅಕ್ಕ ತನ್ನ 5 ವರ್ಷದ ಮಗುವಿನೊಂದಿಗೆ ಮನೆಗೆ ಬಂದಿದ್ದಳು. ಮನೆಯಲ್ಲಿ ಸ್ವಲ್ಪ ಸಂಭ್ರಮದ ವಾತಾವರಣ. ಸುಮಾ ತನ್ನ ಸೋದರಳಿಯನೊಂದಿಗೆ ಆಟವಾಡುತ್ತಾ ತನ್ನ ನೋವನ್ನು ಮರೆಯಲು ಯತ್ನಿಸುತ್ತಿದ್ದಳು. ಸಂಜೆ ಕಾಫಿ ಕುಡಿಯುತ್ತಾ ಎಲ್ಲರೂ ಬಾಲ್ಕನಿಯಲ್ಲಿ ಕುಳಿತಿದ್ದರು. ಸುಮಾ ಎಂದಿನಂತೆ ಏನನ್ನೋ ಯೋಚಿಸುತ್ತಾ ಮೌನವಾಗಿದ್ದಳು. ಆಗ ಅವಳ ಸೋದರಳಿಯ ಗಗನ್ ಅವಳ ಬಳಿ ಬಂದು ತನ್ನ ಪುಟ್ಟ ಕೈಗಳಿಂದ ಅವಳ ಕೆನೆಯನ್ನು ಮುಟ್ಟಿ ಕೇಳಿದ, ಚಿಕ್ಕಿ, ಯಾಕೆ ಯಾವಾಗ್ಲೂ ಬೇಜಾರಾಗಿರ್ತೀಯಾ? ಅಮ್ಮ ಹೇಳ್ತಿದ್ರು ನೀನು ತುಂಬಾ ನಗ್ತಿದ್ದೆ ಅಂತ. ಆ ಮಗುವಿನ ಮುಗ್ಧ ಪ್ರಶ್ನೆ ಮತ್ತು ಆ ಪುಟ್ಟ ಕೈಗಳ ಸ್ಪರ್ಶ ಸುಮಾಳನ್ನು ಒಮ್ಮೆಲೆ ಅಲುಗಾಡಿಸಿಬಿಡ್ತು. ಅವಳು ಇಷ್ಟು ದಿನ ತನ್ನೊಳಗೆ ಬಚ್ಚಿಟ್ಟಿದ್ದ ನೋವಿನ ಕಟ್ಟೆ ಒಡೆದು ಹೋಯಿತು. ಅವಳ ಕಣ್ಣಿಂದ ನೀರು ಜಾರಿತು. ಆ ಸ್ಪರ್ಶದಲ್ಲಿ ಏನೋ ಶಕ್ತಿಯಿತ್ತು. ಪ್ರೀತಿಯ, ಕಾಳಜಿಯ ಸ್ಪರ್ಶಕ್ಕೆ ಅವಳು ಎಷ್ಟು ಹಸಿದಿದ್ದಳು ಎಂಬುದು ಆ ಕ್ಷಣ ಅವಳಿಗೆ ಮನವರಿಕೆ ಮಾಡಿಕೊಟ್ಟಿತು. ತನ್ನ ಜೀವನದಲ್ಲಿ ಏನೋ ಒಂದು ದೊಡ್ಡ ಕೊರತೆ ಇದೆ, ಅದನ್ನು ಹೀಗೇ ಮುಂದುವರಿಸಲು ಸಾಧ್ಯವಿಲ್ಲ ಎಂಬ ಸತ್ಯ ಅವಳ ಮುಖಕ್ಕೆ ಅಪ್ಪಳಿಸಿತು. ಅವಳ ಬದುಕಿನ ಪರಿವರ್ತನೆಯ ಮೊದಲ ಹೆಜ್ಜೆ ಅದಾಗಿತ್ತು.
ಪ್ರೇಮ್ ತನ್ನ ಬಿಸ್ನೆಸ್ ಯಶಸ್ಸಿನ ಖುಷಿಯಲ್ಲಿ ಮನೆಯಲ್ಲಿ ಒಂದು ಪಾರ್ಟಿ ಏರ್ಪಡಿಸಿದ್ದ. ಸುಮಾರು 50 ಜನ ಸ್ನೇಹಿತರು, ಸಂಬಂಧಿಕರು ಬಂದಿದ್ದರು. ಸುಮಾ ಅಚ್ಚುಕಟ್ಟಿನ ಸೀರೆಯನ್ನು ಉಟ್ಟು ಮುಖದಲ್ಲಿ ನಗುವನ್ನು ತಂದುಕೊಂಡು ಓಡಾಡುತ್ತಿದ್ದಳು. ಅತಿಥಿಗಳನ್ನು ಸ್ವಾಗತಿಸುವುದು, ತಿಂಡಿ ಊಟದ ವ್ಯವಸ್ಥೆ ನೋಡುವುದು ಎಲ್ಲವನ್ನೂ ಒಬ್ಬಳೇ ನಿಭಾಯಿಸುತ್ತಿದ್ದಳು. ಪ್ರೇಮ್ ತನ್ನ ಸ್ನೇಹಿತರ ಬಳಗದಲ್ಲಿ ನಿಂತು ಜೋರಾಗಿ ನಗುತ್ತಾ ಮಾತನಾಡುತ್ತಿದ್ದ. ಒಮ್ಮೆಯೂ ಅವನು ಸುಮಾಳ ಬಳಿ ಬಂದು ಏನಾದರೂ ಸಹಾಯ ಬೇಕಾ ಎಂದು ಕೇಳಲಿಲ್ಲ. ಅವಳು ತನ್ನದೇ ಮನೆಯಲ್ಲಿ ಒಬ್ಬ ಅತಿಥಿಯಂತೆ ಅಥವಾ ಒಬ್ಬಳು ಈವೆಂಟ್ ಮ್ಯಾನೇಜರ್ನಂತ ಭಾಸವಾಗುತ್ತಿತ್ತು. ಆಗ ಪ್ರೇಮ್ ತನ್ನ ಹಳೆಯ ಸ್ನೇಹಿತನೊಬ್ಬನನ್ನು ಪರಿಚಯಿಸಿದ. ಸುಮಾ, ಇವನು ಉಲ್ಲಾಸ್, ನನ್ನ ಕಾಲೇಜ್ ಫ್ರೆಂಡ್. ಉಲ್ಲಾಸ್, ಇವಳು ನನ್ನ ಹೆಂಡತಿ ಸುಮಾ. ಉಲ್ಲಾಸ್ ಸೌಮ್ಯವಾಗಿ ನಮಸ್ಕರಿಸಿದ. ಅವನ ನೋಟದಲ್ಲಿ ಒಂದು ರೀತಿಯ ಸಹಾನುಭೂತಿ ಇತ್ತು. ಎಲ್ಲ ನೀವೇ ಒಬ್ರೇ ಮ್ಯಾನೇಜ್ ಮಾಡ್ತಿದ್ದೀರಾ, ಪ್ರೇಮ್ ನಿಜವಾಗ್ಲೂ ಅದೃಷ್ಟವಂತ ಎಂದನು. ಅವನ ಧ್ವನಿಯಲ್ಲಿ ಹೊಗಳಿಕೆಗಿಂತ ಹೆಚ್ಚಾಗಿ ನಿಜವಾದ ಮೆಚ್ಚುಗೆ ಇತ್ತು. ಸುಮಾಳಿಗೆ ಆ ಮಾತು ಕೇಳಿ ಆಶ್ಚರ್ಯವಾಯಿತು. ಪಾರ್ಟಿ ಮುಗಿದು ಎಲ್ಲರೂ ಹೋದ ಮೇಲೆ ಸುಮಾ ದಣದು ಸೋಫಾದ ಮೇಲೆ ಕುಳಿತಳು. ಪ್ರೇಮ್ ಆಗಲೂ ಫೋನ್ನಲ್ಲೇ ಮುಳುಗಿದ್ದ. ಕೆಲವು ದಿನಗಳ ನಂತರ ಸುಮಾ ತನ್ನ ಆಫೀಸ್ನ ಒತ್ತಡದಿಂದ ಹೊರಗಬರಲು ಒಂದು ಕಾಫಿ ಶಾಪ್ಗೆ ಹೋದಳು. ಒಬ್ಬಳೇ ಕುಳಿತು ಕಾಫಿ ಹೀರುತ್ತ ಪುಸ್ತಕ ಓದುತ್ತಿದ್ದಾಗ ಅವಳ ಮುಂದಿನ ಟೇಬಲ್ನಲ್ಲಿ ಯಾರೋ ಬಂದು ಕುಳಿತರು. ತಲೆ ಎತ್ತಿ ನೋಡಿದರೆ ಅದು ಉಲ್ಲಾಸ್. ಹಾಯ್ ಸುಮಾ, ಇಲ್ಲಿ ನೋಡಿದ್ದಕ್ಕೆ ಆಶ್ಚರ್ಯವಾಯಿತು ಎಂದು ನಕ್ಕನು. ಹಾಯ್ ಉಲ್ಲಾಸ್ ಎಂದಳು ಸುಮಾ ತುಸು ಮುಜುಗರದಿಂದ. ನಾನು ನಿಮ್ಗೆ ತೊಂದರೆ ಕೊಡಲಿಲ್ಲ ಅನ್ಕೋತೀನಿ, ನಿಮ್ ಜೊತೆ ಕೂತ್ಕೊಳ್ಬಹುದಾ ಎಂದು ವಿನಯದಿಂದ ಕೇಳಿದ. ಅವಳು ಒಪ್ಪಿದಳು. ಅವರಿಬ್ಬರ ನಡುವೆ ಮಾತುಕತೆ ಆರಂಭವಾಯಿತು. ಪ್ರೇಮ್ನ ಬಗ್ಗೆ ಆಗಲಿ ಅಥವಾ ಅವಳ ವೈಯಕ್ತಿಕ ಜೀವನದ ಬಗ್ಗೆ ಆಗಲಿ ಅವನು ಕೇಳಲಿಲ್ಲ. ಬದಲಾಗಿ ಪುಸ್ತಕಗಳು, ಸಂಗೀತ, ಸಿನಿಮಾ, ಜೀವನದ ಕನಸುಗಳ ಬಗ್ಗೆ ಮಾತನಾಡಿದರು. ಉಲ್ಲಾಸ್ ಒಳ್ಳೆಯ ಗುಣ ಹೊಂದಿದ್ದ. ಸುಮಾ ಮಾತನಾಡುತ್ತಿದ್ದರೆ ಅವನು ಆಸಕ್ತಿಯಿಂದ ಕೇಳಿಸಿಕೊಳ್ಳುತ್ತಿದ್ದ. ವರ್ಷಗಳ ನಂತರ ಯಾರೋ ಒಬ್ಬರು ತನ್ನ ಮಾತುಗಳನ್ನು ಇಷ್ಟು ಗಮನವಿಟ್ಟು ಕೇಳುತ್ತಿರುವುದು ಅವಳಿಗೆ ಹೊಸ ಅನುಭವವಾಗಿತ್ತು. ಮಾತಿನ ಮಧ್ಯೆ ಉಲ್ಲಾಸ್ ಕೇಳಿದ, ಸುಮಾ, ನಿಮ್ಮ ಕಣ್ಣಲ್ಲಿ ಏನೋ ಒಂದು ಹೇಳಲಾಗದ ಬೇಸರ ಕಾಣುತ್ತಿದೆ. ಸರಿ ಇದ್ಯಾ? ಏನಾಯ್ತು ಸುಮಾ? ಅವನ ನೇರ ಪ್ರಶ್ನೆಗೆ ಸುಮಾಳಿಗೆ ಏನು ಉತ್ತರಿಸಬೇಕೆಂದು ತಿಳಿಯಲಿಲ್ಲ. ಏನಿಲ್ಲ, ಹಾಗೆ ವರ್ಕ್ ಟೆನ್ಷನ್ ಎಂದು ಸುಳ್ಳು ಹೇಳಿದಳು. ಆದರೆ ಅವನ ಆ ಕಾಳಜಿಯ ಪ್ರಶ್ನೆ ಅವಳ ಮನಸ್ಸಿನ ಮೂಲೆಯಲ್ಲಿ ಉಳಿದುಕೊಂಡಿತು. ಅವರು ಹೊರಡುವಾಗ ಟೇಬಲ್ ಮೇಲಿದ್ದ ಸಕ್ಕರೆಯ ಪ್ಯಾಕೆಟ್ ತೆಗೆದುಕೊಳ್ಳುವಾಗ ಅವನ ಕೈ ಆಕಸ್ಮಿಕವಾಗಿ ಅವಳ ಕೈಗೆ ತಗುಲಿತು. ಒಂದು ಕ್ಷಣದ ಸ್ಪರ್ಶ, ಆದರೆ ಆ ಸ್ಪರ್ಶದಲ್ಲಿನ ವಿದ್ಯುತ್ ಸಂಚಾರ ಅವಳನ್ನು ಬೆಚ್ಚಿಬೀಳಿಸಿಬಿಡ್ತು. ಪ್ರೇಮ್ನ ಸ್ಪರ್ಶದಿಂದ ಅವಳು ವಂಚಿತಳಾಗಿ ಎಷ್ಟು ಕಾಲವಾಗಿತ್ತು. ಈ ಚಿಕ್ಕ ಸ್ಪರ್ಶವೇ ಅವಳಿಗೆ ದೊಡ್ಡ ಭರವಸೆಯಂತೆ ಕಂಡಿತು. ಈ ಘಟನೆ ನಂತರ ಸುಮಾಳ ಮನಸ್ಸಿನಲ್ಲಿ ಒಂದು ರೀತಿಯ ಸಂಘರ್ಷ ಶುರುವಾಯಿತು. ಉಲ್ಲಾಸ್ನ ಸ್ನೇಹ ಅವಳಿಗೆ ಬೇಕೆನಿಸುತ್ತಿತ್ತು. ಅವನೊಂದಿಗೆ ಮಾತನಾಡಿದರೆ ಮನಸ್ಸು ಹಗುರವಾಗುತ್ತಿತ್ತು. ಆದರೆ ತಾನು ಮದುವೆಯಾದವಳು, ಹೀಗೆ ಇನ್ನೊಬ್ಬ ಪುರುಷನ ಬಗ್ಗೆ ಯೋಚಿಸುವುದು ಸರಿನಾ ಎಂಬ ಅಪರಾಧಿ ಪ್ರಜ್ಞೆಯೂ ಕಾಡುತ್ತಿತ್ತು. ಒಂದು ದಿನ ಧೈರ್ಯ ಮಾಡಿ ಪ್ರೇಮ್ನೊಂದಿಗೆ ಮಾತನಾಡಲು ನಿರ್ಧರಿಸಿದಳು. ರಾತ್ರಿ ಅವನು ಮನೆಗೆ ಬಂದಾಗ ಅವಳು ಅವನ ಬಳಿ ಹೋಗಿ ಹೇಳಿದಳು, ಪ್ರೇಮ್, ನಾವು ಮಾತಾಡಿ ತುಂಬಾ ದಿನ ಆಯಿತು. ನಮ್ಮ ಮಧ್ಯೆ ಎಲ್ಲ ಸರಿಯಿಲ್ಲ ಅಂತ ನಂಗೆ ಅನಿಸ್ತಾ ಇದೆ.
ಪ್ರೇಮ್ ಫೋನಿಂದ ತಲೆಯೆತ್ತಿ ಅವಳನ್ನು ನೋಡಿದ. ಏನಾಯ್ತು ಸುಮಾ ಈಗ? ನಾನು ತುಂಬಾ ಬ್ಯುಸಿ ಇದ್ದೀನಿ. ಬೆಳಗಿನಿಂದ ಮೀಟಿಂಗ್ ಮೇಲೆ ಮೀಟಿಂಗ್. ದಯವಿಟ್ಟು ಈಗೇನು ಶುರು ಮಾಡ್ಬೇಡ. ನೀನು ಯಾಕೆ ಎಲ್ಲವಕ್ಕೂ ಓವರ್ ಥಿಂಕ್ ಮಾಡ್ತೀಯಾ? ಆಮೇಲೆ ಮಾತಾಡೋಣ ಎಂದು ಹೇಳಿ ಮತ್ತೆ ತನ್ನ ಫೋನ್ನಲ್ಲಿ ಮುಳುಗಿದ. ಆಮೇಲೆ ಎಂಬುದು ಎಂದಿಗೂ ಬರುವುದಿಲ್ಲ ಎಂದು ಸುಮಾಳಿಗೆ ತಿಳಿದಿತ್ತು. ಅವನ ಆ ನಿರ್ಲಕ್ಷ್ಯದ ಮಾತುಗಳು ಅವಳ ಹೃದಯಕ್ಕೆ ಚುಚ್ಚಿದವು. ಅವಳ ತಾಳ್ಮೆಯ ಕಟ್ಟೆ ಒಡೆದು ಹೋಯಿತು. ಇನ್ನು ಈ ಸಂಬಂಧದಲ್ಲಿ ಉಳಿದು ಪ್ರಯೋಜನವಿಲ್ಲ ಎಂದು ಅವಳಿಗೆ ಖಚಿತವಾಯಿತು. ಮರುದಿನ ಸುಮಾ ಉಲ್ಲಾಸ್ಗೆ ಕಾಲ್ ಮಾಡಿ ಭೇಟಿಯಾಗಲು ಕೇಳಿದಳು. ಅವರಿಬ್ಬರೂ ಒಂದು ಪಾರ್ಕ್ನಲ್ಲಿ ಭೇಟಿಯಾದರು. ಸುಮಾ ತನ್ನ ಮನಸ್ಸಿನಲ್ಲಿದ್ದ ಎಲ್ಲಾ ನೋವನ್ನು, ಒಂಟಿತನವನ್ನು, ಪ್ರೇಮ್ನ ನಿರ್ಲಕ್ಷ್ಯವನ್ನು ಹೇಳಿಕೊಂಡು ಅತ್ತಳು. ಉಲ್ಲಾಸ್ ಅವಳ ಮಾತನ್ನು ಮೌನವಾಗಿ ತಾಳ್ಮೆಯಿಂದ ಕೇಳಿಸಿಕೊಂಡನು. ಅವನು ಪ್ರೇಮ್ನನ್ನು ದೂಷಿಸಲಿಲ್ಲ ಅಥವಾ ಅವಳಿಗೆ ಯಾವುದೇ ಸಲಹೆ ನೀಡಲಿಲ್ಲ. ಅವನು ಕೇವಲ ಅವಳ ನೋವನ್ನು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸಿದನು. ಅವಳು ಅತ್ತು ಮುಗಿದ ಮೇಲೆ ಅವನು ಸಮಾಧಾನದಿಂದ ಅವಳ ಕೈಯನ್ನು ಹಿಡಿದುಕೊಂಡನು. ನಾನು ನಿನ್ನ ಜೊತೆ ಇದ್ದೇನೆ ಸುಮಾ. ನೀನು ಯಾವುದೇ ನಿರ್ಧಾರ ತೆಗೆದುಕೊಂಡರೂ ನಿನ್ನ ಬೆಂಬಲಕ್ಕೆ ನಾನು ನಿಂತಿರುತ್ತೇನೆ. ನೀನು ಸಂತೋಷವಾಗಿರಲು ಅರ್ಹಳು ಎಂದನು. ಅವನ ಸ್ಪರ್ಶ ಮತ್ತು ಆ ಮಾತುಗಳು ಸುಮಾಳಿಗೆ ಸಾವಿರ ಆನೆಗಳ ಬಲವನ್ನು ತಂದುಕೊಟ್ಟವು. ಅವಳು ತನ್ನ ಜೀವನದ ಅತ್ಯಂತ ಕಠಿಣವಾದ, ಆದರೆ ಅಷ್ಟೇ ಅಗತ್ಯವಾದ ನಿರ್ಧಾರವನ್ನು ತೆಗೆದುಕೊಂಡಳು. ಅಂದು ಸಂಜೆ ಮನೆಗೆ ಹೋಗಿ ತನ್ನ ವಸ್ತುಗಳನ್ನೆಲ್ಲ ಪ್ಯಾಕ್ ಮಾಡಿಕೊಂಡಳು. ಪ್ರೇಮ್ ಮನೆಗೆ ಬಂದಾಗ ಅವಳು ಸೂಟ್ಕೇಸ್ನೊಂದಿಗೆ ನಿಂತಿರುವುದನ್ನು ನೋಡಿ ಆಘಾತಗೊಂಡನು. ಸುಮಾ, ಏನಿದು? ಎಲ್ಲಿಗೆ ಹೊರಟಿದ್ದೀಯಾ? ಪ್ರೇಮ್, ನಾನು ಈ ಸಂಬಂಧದಲ್ಲಿ ಉಸಿರುಗಟ್ಟಿದ ಹಾಗೆ ಬದುಕಲು ಸಾಧ್ಯವಿಲ್ಲ. ನಂಗೆ ಪ್ರೀತಿ, ಗೌರವ, ಕಾಳಜಿ ಬೇಕು. ಈ ಮನೆಯಲ್ಲಿ ನನಗೆ ಅದು ಸಿಗುತ್ತಿಲ್ಲ. ನಾನು ಹೋಗುತ್ತೇನೆ. ಅವಳ ಧ್ವನಿ ದೃಢವಾಗಿತ್ತು. ಏನ್ ಮಾತಾಡ್ತಿದ್ಯಾ ನೀನು? ನಾನೇನ್ ತಪ್ಪು ಮಾಡಿದ್ದೆ? ನಿಂಗೆ ಬೇಕಾದಿದ್ದೆಲ್ಲ ಕೊಟ್ಟಿದ್ದೀನಿ. ದುಡ್ಡು, ಮನೆ, ಕಾರು, ಇನ್ನೇನ್ ಬೇಕು? ಪ್ರೇಮ್ ಕೋಪದಿಂದ ಕೇಳಿದನು. ಸುಮಾ ಶಾಂತವಾಗಿ ಉತ್ತರಿಸಿದಳು. ನೀವು ಕೊಟ್ಟಿದ್ದು ವಸ್ತುಗಳನ್ನು ಪ್ರೇಮ್, ಪ್ರೀತಿಯನ್ನಲ್ಲ, ನಿಮ್ಮ ಸಮಯವನ್ನಲ್ಲ. ನೀವು ನನ್ನ ಜೊತೆಗಿದ್ದು ಇನ್ನದ ಹಾಗೆ ಇದ್ದೀರಿ. ನನಗೀ ನಿರ್ಜೀವ ಮಹಲಿನಲ್ಲಿ ಬದುಕಲು ಇಷ್ಟವಿಲ್ಲ. ಅವಳ ಮಾತುಗಳಿಗೆ ಪ್ರೇಮ್ ಬಳಿ ಉತ್ತರವಿರಲಿಲ್ಲ. ಅವನು ಅವಳನ್ನು ತಡೆಯಲು ಪ್ರಯತ್ನಿಸಿದರೂ ಅವಳು ಕೇಳಲಿಲ್ಲ. ಅವಳು ಮನೆಯಿಂದ ಹೊರನಡೆದಾಗ ಅವಳಿಗೆ ನೋವಿಗಿಂತ ಹೆಚ್ಚಾಗಿ ಒಂದು ರೀತಿಯ ಬಿಡುಗಡೆಯ ಭಾವನೆ ಆವರಿಸಿತ್ತು. ಈಗಿನ ಸುಮಾಳ ಜಗತ್ತು ಪೂರ್ಣವಾಗಿ ಬದಲಾಗಿತ್ತು. ಅವಳೀಗ ಉಲ್ಲಾಸ್ನ ಪತ್ನಿ. ಅವರಿಗೊಂದು ಮುದ್ದಾದ 3 ವರ್ಷದ ಮಗುವಿದ್ದಳು. ಹೆಸರು ವರ್ಷಿಣಿ. ಅವರು ಚಿಕ್ಕದಾದ ಚೊಕ್ಕದ ಮನೆಯಲ್ಲಿ ವಾಸಿಸುತ್ತಿದ್ದರು. ಆ ಮನೆಯ ಗೋಡೆಗಳ ನಡುವೆ ಪ್ರೀತಿ, ನಗು ಮತ್ತು ಸಂಭಾಷಣೆಗಳು ತುಂಬಿದ್ದವು. ಸುಮಾ ಈಗಲೂ ಅದೇ ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದಳು. ಆದರೆ ಈಗ ಅವಳ ಮುಖದಲ್ಲಿ ಸದಾ ಒಂದು ಹೊಳಪು ಇರುತ್ತಿತ್ತು. ಒಂದು ಸಂಜೆ ಅವಳು ಅಡುಗಮನೆಯಲ್ಲಿ ಕೆಲಸ ಮಾಡುತ್ತಿದ್ದಾಗ ಉಲ್ಲಾಸ್ ಹಿಂದಿನಿಂದ ಬಂದು ಅವಳನ್ನು ಪ್ರೀತಿಯಿಂದ ತಬ್ಬಿಕೊಂಡು ಕೇಳಿದನು. ಏನ್ ಸ್ಪೆಷಲ್ ಇವತ್ತು? ಆಫೀಸ್ ಹೇಗಿತ್ತು? ಏನಿಲ್ಲ, ಎಂದಿನಂತೆ. ವರ್ಷಿಣಿ ಮಲಗಿದ್ದಾಳಾ? ಮಲಗಿಸಿದ್ದೀನಿ. ಅಷ್ಟರಲ್ಲಿ ವರ್ಷಿಣಿ ಓಡಿ ಬಂದು ಸುಮಾಳ ಕಾಲನ್ನು ತಬ್ಬಿಕೊಂಡಳು. ಸುಮಾ ನಗುತ್ತಾ ಅವಳನ್ನು ಎತ್ತಿಕೊಂಡು ಮುದ್ದಾಡಿದಳು. ಆ ಕ್ಷಣ ಅವಳ ಬದುಕು ಪೂರ್ಣ ಎನಿಸಿತು. ಒಂಟಿತನದಿಂದ ಕೊರಗುತ್ತಿದ್ದ ತನ್ನ ಹಿಂದಿನ ದಿನಗಳನ್ನು ನೆನೆಸಿಕೊಂಡಳು. ಅಂದು ಧೈರ್ಯ ಮಾಡಿ ಒಂದು ನಿರ್ಧಾರ ತೆಗೆದುಕೊಳ್ಳದಿದ್ರೆ ಇಂದಿಗೂ ಅದೇ ಮೌನದ ಮಹಲಿನಲ್ಲಿ ಕೊಳೆಯುತ್ತಿದ್ದೇನೇನೋ ಎಂದುಕೊಂಡಳು. ಪ್ರತಿಯೊಬ್ಬರಿಗೂ ಪ್ರೀತಿ, ಗೌರವ ಮತ್ತು ಭಾವನಾತ್ಮಕ ಬೆಂಬಲವನ್ನು ಪಡೆಯುವ ಹಕ್ಕಿದೆ. ಕೆಲವೊಮ್ಮೆ ಕಠಿಣ ನಿರ್ಧಾರಗಳು ನೋವು ತಂದರೂ ಕೊನೆಯಲ್ಲಿ ಅವು ನಮ್ಮನ್ನು ಸಂತೋಷದ ದಡಕ್ಕೆ ಸೇರಿಸುತ್ತವೆ ಎಂಬುದನ್ನು ಅವಳ ಜೀವನವೇ ಸಾಬೀತುಪಡಿಸಿತ್ತು. ಅವಳ ಬರಿದಾಗಿದ್ದ ಬೊಗಸು ಈಗ ಪ್ರೀತಿಯ ಸ್ಪರ್ಶದಿಂದ ತುಂಬಿ ತುಳುಕುತ್ತಿತ್ತು.